ಸ್ನೇಹಿತರೆ, ಇವತ್ತು ನವರಾತ್ರಿಯ ಪ್ರಥಮ ದಿನ. ಸೊ ಆ ಕಾರಣಕ್ಕಾಗಿ ಒಂದಷ್ಟು ದೇವಿಯ ದೇವಸ್ಥಾನಕ್ಕೆ ಹೋಗೋಣ, ಭೇಟಿ ಮಾಡೋಣ, ಜೊತೆಗೆ ಅದನ್ನ ನಿಮ್ಮ ಮುಂದಿಡುವಂಥ ಪ್ರಯತ್ನ ಮಾಡೋಣ ಅಂತ ಅಂದ್ಕೊಂಡೆ. ಅದರಲ್ಲಿ ನಾನು ತುಂಬ ವಿಶೇಷವಾಗಿ ಕಾಣಿಸಿದ್ದು ಭಟ್ಕಳದ ಬೆಂಗ್ರೆ 2 ಗ್ರಾಮದಲ್ಲಿ, ಅಂದರೆ ಶಿರಾಲಿಯಲ್ಲಿ ಒಂದು ದೇವಸ್ಥಾನ ಇದೆ. ಅದು ಮಾರಬ್ಬ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ. ಸೊ ಈ ವರ್ಷ ಪ್ರಪ್ರಥಮ ಬಾರಿಗೆ ನವರಾತ್ರಿ ಉತ್ಸವವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ವಿಶೇಷ ಅಂತಂದ್ರೆ ಈ ದೇವಿಯ ಮಹಾಶಕ್ತಿಯ ಬಗ್ಗೆ ಅನೇಕ ಐತಿಹಾಸಿಕ ಪವಾಡಗಳು ಇದೆ. ಜೊತೆಗೆ ಇತ್ತೀಚೆಗೆ ಕರೋನಾ ಅಂತ ಒಂದು ಸಾಂಕ್ರಾಮಿಕ ರೋಗ ಬಾಧಿಸ್ತು. ಇಂಥ ಸಂದರ್ಭದಲ್ಲಿ ಇಲ್ಲಿಯ ಸುತ್ತಮುತ್ತಲಿನ ಯಾವ ಊರಿನವ್ರಿಗೂ ಕೂಡ ಕರೋನಾ ಬಾಧಿಸ್ತಿಲ್ಲ. ಸೊ ಕರೋನಾ ಪ್ರಕರಣಗಳು ದಾಖಲಾಗಲಿಲ್ಲ. ಅಂತ ಒಂದು ಮಹಾಶಕ್ತಿಯನ್ನ ಹೊಂದಿರುವಂಥ ದೇವಸ್ಥಾನ ಮಾರಬ್ಬ ತಾಯಿಯ ದರ್ಶನವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಮಾಡಿಸ್ತೀವಿ, ಬನ್ನಿ ಸ್ನೇಹಿತರೆ. ನೋಡಿ, ಇದೇ ಶ್ರೀ ಮಾರಬ್ಬ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಮೂಡ್ ಶಿರಾಲಿ, ಬೆಂಗ್ರೆ 2 ಅಂತ. ಒಳಗಡೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಮತ್ತು ತಾಯಿಯನ್ನ ದರ್ಶನವನ್ನ ಮಾಡಿಸ್ತೀನಿ. ನವರಾತ್ರಿಯಾಗಿ ಇದೆಲ್ಲ ಸಜ್ಜಾಗ್ತಾ ಇದೆ. ಅಂದ್ರೆ ಈ ಹಿಂದೆ ಇಲ್ಲೊಂದು ಚಿಕ್ಕ ಗುಡಿಯಲ್ಲಿ ಮಾರಬ್ಬ ದೇವಿ ತಾಯಿಯನ್ನ ಪ್ರತಿಷ್ಠಾಪಿಸಿದ್ದು ಸುಮಾರು 600 ವರ್ಷಗಳ ಹಿಂದೆ ಒಬ್ಬ ಪಾಳೆಗಾರ ಅಂತೆ. ಚಿಕ್ಕ ಆಲದ ಮರದ ಕೆಳಗಡೆ ಒಂದು ತಾಯಿ ಮಾರಬ್ಬ ದೇವಿಯನ್ನ ಪ್ರತಿಷ್ಠಾಪಿಸಿ ಅಲ್ಲಿ ಪೂಜೆಯನ್ನ ಮಾಡ್ಲಾಗ್ತಾ ಇತ್ತು. ಇಲ್ಲಿಂದ ಅನತಿ ದೂರದಲ್ಲಿ ಆ ಒಂದು ಜಾಗ ಇದೆ ನೋಡಿ. ಒಳಗಡೆ ಸಂಪೂರ್ಣವಾಗಿ ಶಿಲಾಮಯವಾದಂಥ ದೇವಸ್ಥಾನ. ಇದು ಹೊರಗಡೆಯ ದೃಶ್ಯ. ಎಲ್ಲ ಊರಿನವರೆಲ್ಲ ಸೇರ್ಕೊಂಡು ನವರಾತ್ರಿಯ ಸಂಭ್ರಮದಲ್ಲಿ ತಾಯಿಯನ್ನ ಆರಾಧಿಸ್ತಾ ಇದ್ದಾರೆ. ನೋಡಿ, ಇದು ಮುಖ್ಯ ದ್ವಾರ, ಇದು ಶಿಲೆಯ ದ್ವಾರ, ಜೊತೆಗೆ ಮರದ ಬಾಗಿಲು. ಮಧ್ಯದಲ್ಲಿ ನಿಮ್ಗೆ ಗರ್ಭಗುಡಿ ಇದೆಯಲ್ಲ, ಅದು ಸಂಪೂರ್ಣವಾಗಿ ಶಿಲಾಮಯವಾದಂತ ಒಂದು ಗರ್ಭಗುಡಿ. ತುಂಬಾ ಹತ್ರ ಹೋಗಿ ನಾನು ತಾಯಿ ದರ್ಶನವನ್ನ ಮಾಡಿಸ್ತೇನೆ. ನೋಡಿ, ಇತ್ತೀಚೆಗೆ ನಮ್ಮೂರಲ್ಲಿ ಜಾಸ್ತಿಯಾಗಿ ಯಾವೆಲ್ಲ ದೇವಸ್ಥಾನಗಳ ನಿರ್ಮಾಣ ಆಗುತ್ತೆ ಅದೆಲ್ಲವೂ ಕೂಡ ಶಿಲಾಮಯ ಆಗಿದೆ. ಈ ಮುಂಚೆ ಅಂದ್ರೆ ಒಂದು 20-30 ವರ್ಷದ ಹಿಂದೆ ಸಿಮೆಂಟ್ನಿಂದ ದೇವಸ್ಥಾನದ ನಿರ್ಮಾಣ ಆಗ್ತಾ ಇತ್ತು. ಅಂದ್ರೆ ಯಾವತ್ತೂ ಈ ಭಾಗದಲ್ಲಿ, ನಮ್ಮ ಭಟ್ಕಳ ಭಾಗದಲ್ಲಿ ಹೆಚ್ಚಾಗಿ ಶಿಲ್ಪಕಲಾ ಕೆಲಸ ಮಾಡೋರ ಸಂಖ್ಯೆ ಜಾಸ್ತಿ ಆಯಿತು. ಅವತ್ತಿಂದ ಎಲ್ಲ ಕಡೆ ಇಲ್ಲಿ ಹೊಸದಾಗಿ ಯಾವ್ಯಾವ ದೇವಸ್ಥಾನ ನಿರ್ಮಾಣ ಆಗುತ್ತೆ ಅದೆಲ್ಲವೂ ಕೂಡ ಅತ್ಯಂತ ಸುಂದರವಾಗಿ ಶಿಲಾಮಯವಾಗಿ ನಿರ್ಮಾಣ ಮಾಡಲಾಗ್ತದೆ. ತಾಯಿಯ ದರ್ಶನವನ್ನು ಪಡ್ಕೊಳ್ಳಿ.
ನೋಡಿ, ತಾಯಿ ಮಾರಬ್ಬ ಈಗಷ್ಟೇ ಅಲಂಕಾರ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಪೂಜಾ ವಿಧಿವಿಧಾನಗಳ ಆಗತ್ತೆ. ಅದು ಪ್ರಥಮ ದಿನದ ಪೂಜೆ ಇವತ್ತು, ನವರಾತ್ರಿಯ ಪ್ರಥಮ ದಿನದ ಪೂಜೆ. ಇಲ್ಲಿ ಪೂಜೆ ಮಾಡ್ತಾ ಇರುವಂತ ಅರ್ಚಕರು ಹರಕಲಿ ಕುಟುಂಬದವರು. ಅವರು ಈ ಹಿಂದೆಯಿಂದಲೂ ಕೂಡ ಈ ದೇವಸ್ಥಾನದ ಪೂಜಾರಿಯಾಗಿ ಅಥವಾ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ದೇವರಿಗೆ ನೈವೇದ್ಯ ತಯಾರು ಮಾಡುವಂತ ಕೋಣೆ. ಸ್ನೇಹಿತರೆ, ಅಂದ ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಈ ಮುಂಚೆ ಚಿಕ್ಕ ಗುಡಿ ಇತ್ತಲ್ಲ, ಆ ಸಂದರ್ಭದಲ್ಲಿ ನಿತ್ಯ ಪೂಜೆ ಅಂತ ಇರಲಿಲ್ಲ, ವಾರಕ್ಕೊಂದೆರಡು ಪೂಜೆ ಆಗ್ತಾ ಇತ್ತು. ಈಗ ಯಾವತ್ತು ಈ ದೇವಸ್ಥಾನ ಹೋದ ವರ್ಷ ಉದ್ಘಾಟನೆ ಆಯಿತು, ಆನಂತರ ಇಲ್ಲಿ ಈ ದೇವಸ್ಥಾನದಲ್ಲಿ ನಿತ್ಯ ಪೂಜೆ ಆಗತ್ತೆ. ಒಂದು 180ಕ್ಕೂ ಹೆಚ್ಚು ಮನೆಗಳು ಈ ಭಾಗದಲ್ಲಿ ಇರೋ ಕಾರಣಕ್ಕೆ ತುಂಬಾ ವಿಶೇಷವಾಗಿ ಎಲ್ಲರೂ ಕೂಡ ದಿನಕ್ಕೆ ಒಂದೊಂದು ಮನೆಯಿಂದ ಪೂಜೆ ಆಗುತ್ತೆ. ಅಲ್ಲಿ ಒಂದು 180ಕ್ಕೂ ಹೆಚ್ಚು ದಿನಗಳು ಸಿಗುತ್ತೆ. ಆನಂತರ ವಾಪಸ್ ರಿಪೀಟ್ ಆಗುತ್ತೆ. ಅದು ಐತಿಹಾಸಿಕ ಹಿನ್ನೆಲೆ ಉಳ್ಳಂತ ದೇವಸ್ಥಾನ. ಸುಮಾರು 600 ವರ್ಷಗಳ ಹಿಂದೆ ಸಾಂಕ್ರಾಮಿಕ ರೋಗವನ್ನು ತಾಯಿ ನಿರ್ಮೂಲನೆ ಮಾಡಿದ ಕಾರಣಕ್ಕಾಗಿ ಈ ದೇವಸ್ಥಾನ ಆಗಿನ ಪಾಳೆಗಾರರು ನಿರ್ಮಾಣ ಮಾಡಿದರು. ಈ ದೇವಸ್ಥಾನದ ಬಗ್ಗೆ ಅನೇಕ ಉಲ್ಲೇಖಗಳು ಕೂಡ ನಿಮಗೆ ಕಾಣೋಕೆ ಸಿಗತ್ತೆ. Like ಇದು ಈ ಮಾರಬ್ಬ ತಾಯಿ ಅಂದ ತಕ್ಷಣ ನಮಗೆ ಅದು ಆ ಹೆಸರಲ್ಲೇ ಒಂದು ವಿಶೇಷತೆ ಇದೆ. ಹೆಚ್ಚಾಗಿ ಇಲ್ಲೆಲ್ಲವೂ ಕೂಡ ಸಾಂಕ್ರಾಮಿಕ ರೋಗದ ಕುರಿತಾಗಿ, ಅಂದ್ರೆ ಅದರ ನಿರ್ಮೂಲನೆ ಮಾಡಿದ ಕುರಿತಾಗಿಯೇ ಹೆಚ್ಚಿನ ಐತಿಹ್ಯಗಳು ನಮಗೆ ಕಾಣೋದಕ್ಕೆ ಸಿಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗರ್ಭಗುಡಿ ಇದು, ತೀರ್ಥನಾಳ ಇದು. ನಾವು ಇದನ್ನೆಲ್ಲ ಸಹಜವಾಗಿ ನೋಡ್ತೀವಿ, ಬಟ್ ಏನು ಯಾವುದಕ್ಕೆ ಏನಂತಾರಂತ ಗೊತ್ತಿರಲ್ಲ ನಮಗೆ. ಇಲ್ಲಿ ನೋಡಿ, ಇದು ದೇವಸ್ಥಾನದ ದಕ್ಷಿಣ ದ್ವಾರ ಇದು. ಇಲ್ಲಿಂದ ನೋಡಿದಾಗ ನಿಮ್ಗೆ ತುಂಬಾ ಸುಂದರವಾದ ನೋಟಗಳು ಕಾಣಸಿಗತ್ತೆ. ನೋಡಿ, ದೂರದಲ್ಲಿ ಈ ಜಾಗ ಇದೆಯಲ್ಲ, ಈ ಭಾಗನೇ ಹಾಗೆ ತುಂಬಾ ಅತ್ಯಂತ ಸುಂದರವಾದ ಪರಿಸರ ನಮ್ಗೆ ಇಲ್ಲಿ ಕಾಣೋಕ್ ಸಿಗುತ್ತೆ. ದೂರದಲ್ಲಿ ಬೆಟ್ಟ ಗುಡ್ಡಗಳ ಸಾಲಿದೆ, ಜೊತೆಗೆ ನಿಮ್ಗೆ ಅನೇಕ ಗದ್ದೆಗಳು ಕೂಡ ಕಾಣೋ ಸಿಗುತ್ತೆ. ಈ ಹಿಂದೆಲ್ಲ ಮನೆಗಳು ಇರಲಿಲ್ಲ, ಬರೀ ಗದ್ದೆಗಳೇ ಇತ್ತು. ಆನಂತರದಲ್ಲಿ ಜಾಗಗಳ ಕೊರತೆಯಾದ ಕಾರಣಕ್ಕೆ ಇಲ್ಲೆಲ್ಲ ಮನೆಗಳಾಗಿದೆ. ದಕ್ಷಿಣ ದ್ವಾರದಿಂದ ನೋಡಿದಾಗ ನಿಮ್ಗೆ ಇಂಥ ದೃಶ್ಯ ಸಿಗುತ್ತೆ ಕಾಣೋದಕ್ಕೆ.
ಇದು ಶ್ರೀ ಮಾರಬ್ಬ ದುರ್ಗಾಪರಮೇಶ್ವರಿ ದೇವಿ ನಮ್ಮ ಮೂಡ್ಶಿರಾಲಿಯ ಗ್ರಾಮ ದೇವತೆಯಾಗಿದ್ದು ತುಂಬ ಶಕ್ತಿ ಪ್ರಧಾನವಾಗಿರುತ್ತದೆ. ಯಾಕಂದರೆ ತುಂಬ ಹಿಂದಿನಿಂದ ಇಲ್ಲಿ ಕೆಲವೊಂದು ಶಕ್ತಿಯ ಬಗ್ಗೆ ಉದಾಹರಣೆಗಳಿವೆ. ಯಾಕಂದರೆ ನೂರಾರು ವರ್ಷಗಳ ಹಿಂದೆ ಈ ಗ್ರಾಮಕ್ಕೆ ಕಾಲರ ರೋಗ ಇಡೀ ದೇಶವ್ಯಾಪ್ತಿಯಾಗಿ ಹರಡಿತ್ತು. ಆವಾಗ ಈ ಗ್ರಾಮದಲ್ಲಿ ಒಬ್ಬ ಗೌಡರ ವ್ಯಕ್ತಿಯ ಮೇಲೆ ದೇವಿಯ ಪ್ರೇರಣೆಯಾಗಿ ಇಲ್ಲೂ ತುಂಬ ಜನರಿಗೆ ಆ ಕಾಯಿಲೆ ಬಂದಾಗ ಏನ್ ಮಾಡುವುದು ಅಂತ ಹೇಳಿ ಈ ಗ್ರಾಮದವರೆಲ್ಲರೂ ಸೇರಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಆ ಗೌಡ ವ್ಯಕ್ತಿಯ ಮೇಲೆ ದೇವಿಯ ಪ್ರೇರಣೆಯಾಗಿ ಇವತ್ತು ನೀವು ಶ್ರೀದೇವಿಗೆ ಕಾಡಕ್ಕನ ಬಡ್ತಿನಿಗೆಯನ್ನ ಮನೆಗೆ ಒಂದು ಹೊರೆಯಂತೆ ತಂದು ತನ್ನ ಭಾಗದಲ್ಲಿ ತನ್ನ ಆವರಣದಲ್ಲಿ ಹಾಕಿ ಮತ್ತು ರಾತ್ರಿ ಯಾರು ನಿದ್ರೆ ಮಾಡುವಾಗ ಹೊರಗಡೆ ಬರಬಾರ್ದು, ಯಾವುದೇ ಶಬ್ದ ಆಗಲಿ ಏನಾಗಲಿ ಹೊರಗಡೆ ಬರಬಾರ್ದು, ಮಾರನೇ ದಿವಸ ಬಂದು ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಅಂತ ಹೇಳಿ ದೇವಿ ಆ ಮುಖಾಂತರ ಸೂಚನೆ ಕೊಟ್ಟಾಗ ಎಲ್ಲ ಮನೆಯವರು ಕೆಲವರು ಆಗುವವರು ಶಕ್ತಿ ಸ್ವಲ್ಪ ಶಕ್ತಿ ಇದ್ರು, ಕೆಲವರಿಗೆ ಆರಾಮಿಲ್ಲದೆ ಮನೇಲಿ ಇದ್ರು. ಆನಂತರ ಕೆಲವರು ಸ್ವಲ್ಪ ಶಕ್ತಿ ಇದ್ದವರು ತಂದು ಆ ಒಂದು ಕೆಲವೊಂದು ಹೊರೆಗಳನ್ನ ದೇವಸ್ಥಾನದ ಭಾಗದಲ್ಲಿ ಹಾಕಿದಾಗ ರಾತ್ರಿ ದೇವಿಯ ಶಕ್ತಿ ಎಲ್ಲಿವರೆಗಿತ್ತು ಅಂತ ಹೇಳಿದ್ರೆ, ನಾವು ಈ ಬೆಳಿಗ್ಗೆ ದೇವಸ್ಥಾನದ ಬಾಗಿಲಿಗೆ ಹೋಗುವಾಗ ಅಲ್ಲಿ ಒಂದೇ ಒಂದು ಕೋಲ್ ಸಹ ಇರಲಿಲ್ಲ. ಅದು ಏನು ಈ ಗಡಿ ಭಾಗದಲ್ಲಿ ದೂರ ದೂರ ಹೋಗಿ ಆ ಪ್ರತಿ ಒಂದು ಕೋಲು ಸಹ ಹೊರಗಡೆ ಹೋಗಿ ಬಿದ್ದಿತ್ತು. ಅದನ್ನು ಹುಡುಕ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ. ಅಂಥದ್ರಲ್ಲಿ ಆ ಕಾಲರ ರೋಗವನ್ನ ಈ ತಾಯಿ ಓಡಿಸಿದ್ದಾಳೆ ಅನ್ನುವಂಥದ್ದು ಈ ಜನರಿಗೆ ಅರಿವಿಕೆ ಆಯ್ತು. ನಂತರ ಆ ವ್ಯಕ್ತಿಯ ಮೇಲೆ ಬಂದಾಗ ಇನ್ನು ಈ ಭಾಗಕ್ಕೆ ಈ ಕಾಯಿಲೆ ಅನ್ನೋದು ಬರುವುದಿಲ್ಲ, ದೇವಿ ಅದನ್ನ ಕಾಪಾಡ್ತಾಳೆ ಅಂತ ಹೇಳಿದ್ದನ್ನ ಹಿಂದಿನವರು ಹೇಳ್ತಾ ಇದ್ರು. ಅದೇ ರೀತಿ ಸದ್ಯ ನಾವು ನೀವೆಲ್ಲ ಕಂಡಂತೆ ಈ ಒಂದು 2-3 ವರ್ಷದ ಹಿಂದೆ ವಿಶ್ವವ್ಯಾಪಿ ಕರೋನಾ ಎಲ್ಲ ಕಡೆ ಎಲ್ಲ ಭಾಗಕ್ಕೂ ಕರೋನಾ ಪ್ರಕರಣ ದಾಖಲಾಗಿತ್ತು. ಆಗ ನಾವೆಲ್ಲರೂ ನಮ್ಮ ಕಾಲದಲ್ಲಿ ಈಗಿನ ಇದರಲ್ಲಿ ಮನೆಗೊಂದು ಜನರಂತೆ ಹೋಗಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದಾಗ ನಿನ್ನ ಶಕ್ತಿ ಹೊಂದಿದ್ರೆ ನಮ್ಮ ಈ ಗ್ರಾಮಕ್ಕೆ ಕೊರೋನಾ ಅನ್ನುವಂಥದ್ದು ಬರಬಾರ್ದು, ನಿನ್ನ ರಕ್ಷಣೆ ಇರಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ ತಲೆ ಪ್ರತಿ ಹುಟ್ಟಿದ ಮಗುವಿನ ತಲೆಗೆ ಒಂದು ಕಾಣಿಕೆಯನ್ನ ಒಂದು ಮಾಡಿ ನಾವು ನಿನಗೆ ಒಂದು ಪೂಜೆಯನ್ನ ಕೊಡ್ತೇವೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಆ ಒಂದು ಪ್ರಾರ್ಥನೆಯಂತೆ ಆ ದೇವಿ ನಮ್ಮ ಈ ಗ್ರಾಮಕ್ಕೆ ಒಂದೇ ಒಂದು ಕೊರೋನಾ ಪ್ರಕರಣ ದಾಖಲಾಗ್ಲಿಲ್ಲ. ಯಾರೊಬ್ರಿಗೂ ಒಂದು ಕೊರೋನಾ ಸೋಂಕು ಇದೆ ಅಂತೇಳಿ ನಮ್ಗೆ ಬರ್ಲಿಲ್ಲ, ಇಲ್ಲಿ ಕಂಡು ಬಂದಂತಿಲ್ಲ. ಇಂಥ ಎಲ್ಲ ಶಕ್ತಿವಂತ ದೇವತೆ ಶ್ರೀ ಮಾರಬ್ಬ ದುರ್ಗಾಪರಮೇಶ್ವರಿ.
ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಾಯಿ ಮಾರಬ್ಬ ದೇವಿಯ ದರ್ಶನವನ್ನ ಮಾಡಿಸಿದ್ದೀನಿ. ಜೊತೆಗೆ ಇಲ್ಲಿಯ ಒಂದಿಷ್ಟು ಐತಿಹ್ಯಗಳು ಮತ್ತು ಪವಾಡಗಳ ಬಗ್ಗೆ ಕೂಡ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.